ನಮಸ್ಕಾರ ಸ್ನೇಹಿತರೆ, ಕೆ ಎದಿಂದ ಹೊಸ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಇಲ್ಲಿ ನೋಡ್ರಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಿಂದ ನಲವತ್ತ್ನಾಲ್ಕು ಹುದ್ದೆ, ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಏಳ್ನೂರ ಐವತ್ತು ಹುದ್ದೆ, Karnataka soaps and detergent limited ಮೂವತ್ತೆಂಟು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಿಂದ ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆ ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಕೂಡಿ ಇಪ್ಪತ್ತೈದು ಹುದ್ದೆಗಳನ್ನು ಹೊರಡಿ ಹೊರಡಿಸಿದ್ದಾರೆ. ಈ ರೀತಿಯಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ವಿವಿಧ ಸಂಸ್ಥೆಗಳಲ್ಲಿ ವಿವಿಧ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದೇ ಸುತ್ತೋಲೆಯನ್ನು ಹಿಂದೆ ಒಮ್ಮೆ ಹೊರಡಿಸಿದರು. ಹುದ್ದೆಗಳ ಭರ್ತಿ ಇಲಾಖೆಯಿಂದ ಅನುಮತಿ ಪಡೆಯದ ಸಂಬಂಧ ಇಲಾಖೆಯ ತಡೆ ಹಿಡಿಯಲು ವಿನಂತಿಸಿದ್ದರಿಂದ ಇದನ್ನು ಏನು ಮಾಡಿದ್ರು ಅಂದ್ರೆ ಹಂಗೆ ಪೆಂಡಿಂಗ್ ಇಟ್ಟಿದ್ರು. ಈಗ ಏನಪ್ಪ ಅಂದ್ರೆ ಹೊಳ್ಳಿ ರೀ ನೋಟಿಫಿಕೇಷನ್ ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಏನು ಮಾಡ್ಬೋದು ಅಂದ್ರೆ ಅರ್ಜಿ ಸ್ಟಾರ್ಟ್ ಆಕ್ಕವು. ಈ ರೀತಿಯಾಗಿ ಹುದ್ದೆಗಳನ್ನು ಅನುಮೋದನೆ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಪ್ರಥಮ ದರ್ಜೆ ಸಹಾಯಕರು ನಾನ್ ಎಚ್ ಕೆಗಳು ನಾಲ್ಕು, ಎಚ್ ಕೆ ಒಂದು, ಪದವಿ ಹೊಂದ್ ಪದವಿಯನ್ನು ಹೊಂದಿರಬೇಕು. ದ್ವಿತೀಯ ದರ್ಜೆ ಸಹಾಯಕರು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ. ಅದೇ ರೀತಿ ಅಧಿಕಾರಿ, ಕಿರಿಯ ಅಧಿಕಾರಿ, ಅಸಿಸ್ಟೆಂಟ್ ಆಪರೇಟರ್, ಮಾರಾಟ ಪ್ರತಿನಿಧಿ, ಕಿರಿಯ ಮಾರಾಟ ಪ್ರತಿನಿಧಿ, ಜೂನಿಯರ್ ಪ್ರೋಗ್ರಾಮ್ ಸಹಾಯಕ ಇಂಜಿನಿಯರ್, ಸಹಾಯಕ ಗ್ರಂಥಪಾಲಕ, ಸಹಾಯಕ ಕಿರಿ ಸಹಾಯಕ, ಸಹಾಯಕ ಲೆಕ್ಕಿಗ, ನಿರ್ವಾಹಕ, ಸಹಾಯ ಸಹಾಯಕ ಆಡಳಿತಾಧಿಕಾರಿ, ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಮಿಕ ಹಾಗೂ ಕಲ್ಯಾಣ ಅಧಿಕಾರಿ, ಈ ರೀತಿಯಾಗಿ ಹಲವಾರು ರೀತಿಯ ಹುದ್ದೆಗಳು ಇದರಲ್ಲಿವೆ.